Ambedkar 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 ಅಂತೀರಾ, ದೇವರನ್ನಾದ್ರೂ ಜಪಿಸಿದ್ರೆ ಸ್ವರ್ಗಕ್ಕಾದ್ರೂ ಹೋಗ್ತೀರಾ ಅಂತ ಹೇಳ್ಬಿಟ್ಟು amithsha ಅವರು ಹೇಳಿಕೆ ಕೊಟ್ಟಿದ್ದಾರೆ. ನಾವು Ambedkar ಅವ್ರನ್ನೇ ಜಪಿಸಿದ್ವಿ. ಈ ದೇಶದಲ್ಲಿ ಯಾವುದೇ ಕಾರಣಕ್ಕೂ ದೇವರನ್ನ ನಾವು ನಂಬೋದಿಲ್ಲ. ನಾವು ನಂಬಿರೋದು ಏಕೈಕ ದೇವರಂದ್ರೆ ಅದು ಬಾಬಾ ಸಾಹೇಬ್ Ambedkar ಅವರು. ಏನು Ambedkar ಬಗ್ಗೆ ಈ ರೀತಿ ಹೀನಾಯವಾಗಿ ಮಾತಾಡ್ತೀರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಕೂಡ್ಲೆ ತಾವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಯಾಕಂದ್ರೆ ಇಲ್ಲಿ ದೇವರ ಆಳ್ವಿಕೆ ಏನಾದ್ರೂ ಇದ್ರೆ ತಾವು ನಡ್ಸ್ಕೋಬಹುದು. ಆದ್ರೆ ಇಲ್ಲಿರುವಂತ ಆಳ್ವಿಕೆ ಬಾಬಾ ಸಾಹೇಬ್ Ambedkar ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ ಈ ದೇಶದ ಪ್ರತಿಯೊಬ್ಬ ಪ್ರಜೆಯು ಸಹ ನಾವು ಬದುಕ್ತಾ ಇದ್ದೀವಿ.
ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ Ambedkar ಅವರಿಗೆ, ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ Ambedkar ಅವರಿಗೆ. ದಲಿತ ವಿರೋಧಿ amithshaಗೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ amithshaಗೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. Ambedkar ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ Ambedkar ಅವರಿಗೆ, ದಲಿತ ವಿರೋಧಿ amithshaಗೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ amithshaಗೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ನರೇಂದ್ರ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, amithsha ಅವರ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಡಾಕ್ಟರ್ ಬಾಬಾ ಸಾಹೇಬ್ Ambedkar ಅವರಿಗೆ. Ambedkar ಅನ್ನು ಅವಮಾನ ಮಾಡಿದ amithshaಗೆ ಹೇಳಿ ಧಿಕ್ಕಾರ, ಅವನ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ, ಅವನ ಅಹಂಕಾರಕ್ಕೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ amithshaಗೆ ಹೇಳಿ ಧಿಕ್ಕಾರ.
ಜೈ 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 ಭೀಮ್! ಜೈ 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 ಭೀಮ್! ಸರ್ಕಾರ ಅಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ದಲಿತ ವಿರೋಧಿ.
ಇವತ್ತೇನು ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ bethamangalದಲ್ಲಿ Ambedkar yuva Vedike karnataka ಸಂಘಟನೆಯಿಂದ ಏನು ಸದನದಲ್ಲಿ amithsha ರವರ ಹೇಳಿಕೆಯನ್ನು ಖಂಡಿಸಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಹೇಳನಕಾರಿಯಾಗಿ ಮಾತನಾಡಿರುವುದನ್ನು ಖಂಡಿಸಿ ಇವತ್ತೇನು Ambedkar yuva Vedike karnataka ಸಂಘಟನೆಯಿಂದ ಪಂಜಿನ ಮೆರವಣಿಗೆ ಬೃಹತ್ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಏನಂದ್ರೆ ಈ ದೇಶದಲ್ಲಿ amithsha ರವರು ಆಯ್ಕೆಯಾಗಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವ ಸಂವಿಧಾನದ ಅಡಿಯಲ್ಲಿ. ಅವರು ಕೊಟ್ಟಿರುವ ಓಟಿನ ಹಕ್ಕಿಂದನೇ ಇವತ್ತು amithsha ಅವರು ಸದನದಲ್ಲಿ ಹೋಗ್ಬಿಟ್ಟು ಕುರ್ಚಿಯಲ್ಲಿ ಕೂರಿಸ್ಕೊಳ್ಳಕ್ಕೆ ಮೊದಲು ಕಾರಣ. ಅಂತದ್ರಲ್ಲಿ ಇವತ್ತೇನು ಸದನದಲ್ಲಿ ಕೆಲವೊಂದು ವಿಷಯಗಳನ್ನ Ambedkar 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 ಅಂತೀರಾ, ದೇವರನ್ನಾದ್ರೂ ಜಪಿಸಿದ್ರೆ ಸ್ವರ್ಗಕ್ಕಾದ್ರೂ ಹೋಗ್ತೀರಾ ಅಂತ ಹೇಳ್ಬಿಟ್ಟು amithsha ಅವರು ಹೇಳಿಕೆ ಕೊಟ್ಟಿದ್ದಾರೆ. ನಾವು Ambedkar ಅವರನ್ನೇ ಜಪಿಸಿದ್ವಿ. ಈ ದೇಶದಲ್ಲಿ ಯಾವುದೇ ಕಾರಣಕ್ಕೂ ದೇವರನ್ನ ನಾವು ನಂಬೋದಿಲ್ಲ. ನಾವು ನಂಬಿರೋದು ಏಕೈಕ ದೇವರಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ತಾವು ಏನು ದೇಶದ ಗೃಹ ಮಂತ್ರಿ ಆಗಿದ್ದೀರಾ, ತಾವು ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇದ್ಕೊಂಡು ಏನು ಅಂಬೇಡ್ಕರ್ ಬಗ್ಗೆ ಈ ರೀತಿ ಹೀನಾಯವಾಗಿ ಮಾತಾಡ್ತೀರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಕೂಡ್ಲೆ ತಾವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಯಾಕಂದ್ರೆ ಇಲ್ಲಿ ದೇವರ ಆಳ್ವಿಕೆ ಏನಾದ್ರೂ ಇದ್ರೆ ತಾವು ನಡ್ಸ್ಕೋಬಹುದು, ಆದ್ರೆ ಇಲ್ಲಿರುವಂತ ಆಳ್ವಿಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ ಈ ದೇಶದ ಪ್ರತಿಯೊಬ್ಬ ಪ್ರಜೆ ಸಹ ನಾವು ಬದುಕ್ತಾ ಇದೀವಿ. ಅದನ್ನ ಬಿಟ್ಟು ಇವರು ದೇವರನ್ನ ಜಪಿಸಿ ದೇವರನ್ನ ಜಪಿಸಿದ್ರೆ ನೀವು ಸ್ವರ್ಗಲೋಕಕ್ಕೆ ಹೋಗ್ತೀರಂದ್ರೆ ದೇವರಿಂದನೇ ತಾವು ಏನಾದ್ರೂ ಆಯ್ಕೆ ಆಗಿದ್ದೀರಾ? MP ಆಯ್ಕೆ ಆಗಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ. ಸಂವಿಧಾನದಿಂದನೇ ತಾವು ಆಯ್ಕೆ ಆಗ್ಬಿಟ್ಟು ಸಂಸದರಾಗಿ ಈ ದೇಶದ ಗೃಹ ಮಂತ್ರಿಯಾಗಿ ಆಯ್ಕೆ ಆಗಿದ್ದಾರೆ. ಅದನ್ನ ಬಿಟ್ಬಿಟ್ಟು ಈ ರೀತಿ ಅಂಬೇಡ್ಕರ್ ಬಗ್ಗೆ ಇದೇನು ಹೊಸದಲ್ಲ ಬಿಜೆಪಿ ಅವ್ರು ಮಾಡ್ತಾ ಇರೋದು. ಇದಕ್ಕಿಂತ ಕೂಡ ಏನೇನು ಹೆಗ್ಡೆರವರು ಅವರು ಸಹ ಅಂಬೇಡ್ಕರ್ ಬಗ್ಗೆ ಕೂಡ ಹೀನವಾಗಿ ಮಾತಾಡಿದ್ರು. ಜೊತೆಗೆ ಇವಾಗ amithsha ಅವರು ಮಾತಾಡ್ತಾ ಇದ್ದಾರೆ, ನೀವೊಂದು ಸ್ಥಾನದಲ್ಲಿ ಇರೋದಕ್ಕೆ ಮೊದಲು ಮುಖ್ಯ ಸಂವಿಧಾನ, ಅದನ್ನ ಕೊಟ್ಟಿರೋರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅದು ಮೊದಲು ತಿಳ್ಕೋಬೇಕಾಗಿದೆ. ದಯವಿಟ್ಟು ಕೂಡ್ಲೆ ಏನು ಭಾರತ ಸರ್ಕಾರ ರಾಷ್ಟ್ರಪತಿಗಳು ಏನ್ ಕೂಡ್ಲೆ ರಾಜೀನಾಮೆ ಅವ್ರನ್ನ ಮಾಡ್ಬೇಕಂತ ಹೇಳ್ಬಿಟ್ಟು Ambedkar yuva Vedike karnataka ಸಂಘಟನೆ ಆಗ್ರಹಿಸ್ತಾ ಇದೆ. ಇಡೀ ದೇಶದಂತ ಈಗಾಗ್ಲೇ ಬೆಂಕಿ ಹಚ್ಕೊಂಡು ಹೋಗ್ತಾ ಇದೆ. ಯಾಕಂದ್ರೆ ಅಂಬೇಡ್ಕರ್ ಬಗ್ಗೆ ಒಂದೇ ಒಂದು ಮಾತು ಮಾತಾಡಿದಕ್ಕೆ ಇಡೀ ದೇಶದಂತ ಬೆಂಕಿ ಹಚ್ಕೊಂಡು ಹೋಗ್ತಾ ಇದೆ. ಇನ್ನೇನಾದ್ರೂ ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ ಬಗ್ಗೆ ಏನಾದ್ರೂ ಹೀನಾಯವಾಗಿ ಮಾತಾಡದೆ ಆದಲ್ಲಿ ಇಡೀ ದೇಶದಂತ ರಕ್ತಪಾತ ಆದದ್ರಲ್ಲಿ ಎರಡನೇ ಮಾತಿಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಅದರಿಂದ ದಯವಿಟ್ಟು ನರೇಂದ್ರ ಮೋದಿ ಕೂಡ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದೀರಾ, ತಮ್ಮ ಪಕ್ಷದಲ್ಲೇ ಏನು ಗೃಹ ಮಂತ್ರಿ, ಭಾರತದ ಹೋಮ್ ಮಿನಿಸ್ಟರ್, ಸೆಂಟ್ರಲ್ ಮಿನಿಸ್ಟರ್ ಆಗಿ ತಾವು ಆಯ್ಕೆ ಮಾಡಿದ್ದೀರಾ. ಅದನ್ನು ಬಿಟ್ಬಿಟ್ಟು ಇವಾಗ ಕೂಡಲೇ ಅವ್ರನ್ನ ರಾಜೀನಾಮೆ ಕೊಡಕ್ಕೆ ತಾವು ಕೂಡ ಮನಸ್ಸು ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಒಂದು ನಮ್ಮ ಸಂಘಟನೆಯಿಂದ ಆಗ್ರಹ ಮಾಡ್ತಾ ಇದೀವಿ. ಒಂದು ವೇಳೆ ಅವ್ರೇನಾದ್ರೂ ರಾಜೀನಾಮೆ ಕೊಡದೇ ಇದ್ದಲ್ಲಿ ದೇಶದಂತ ಉಗ್ರವಾದಂತ ಪ್ರತಿಭಟನೆಗಳು ಈಗಾಗಲೇ ಮಾಡ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಒಂದು Ambedkar yuva Vedike karnataka ಸಂಘಟನೆಯಿಂದ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲಿ ಉಗ್ರವಾದಂತ ಹೋರಾಟಕ್ಕೆ ನಾವೆಲ್ಲರೂ ಸಹ ಕರೆ ಕೊಡ್ತಾ ಇದೀವಿ. ಯಾಕಂದ್ರೆ ದಲಿತರು ಏನು Ambedkarಗೆ ಒಬ್ಬರಿಗೆ ಮಾತ್ರ ಸೀಮಿತ ಅಲ್ಲ, ದಲಿತರಿಗೆ ಮಾತ್ರ ಸೀಮಿತ ಅಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶದ ಪ್ರತಿಯೊಬ್ಬ ಪ್ರಜೆಗೂ ಸಹ ಸಂವಿಧಾನವನ್ನು ಕೊಟ್ಟಿರುವಂತ, ಯಾವುದೇ ಕಾರಣಕ್ಕೂ ದಲಿತರಿಗೆ ಏನು ಸೀಮಿತ ಆಗಿಲ್ಲ ಅಂಬೇಡ್ಕರ್ ಅವರು. ದೇಶದ ಪ್ರತಿಯೊಬ್ಬ ಸಹ ಒಂದು ಶಿಕ್ಷಣದಲ್ಲಾಗಿರ್ಬೋದು, ಸಂಘಟನೆಯಲ್ಲಾಗಿರ್ಬೋದು, ಹೋರಾಟದಲ್ಲಿ ಅದಕ್ಕೆ ಮುಖ್ಯ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಸಮಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟು ಕಷ್ಟಪಟ್ಟು ಈ ದೇಶದಲ್ಲಿ ಸಂವಿಧಾನ ಕೊಟ್ಟಿರೋದು ತಾವು ಅರ್ಥ ಮಾಡ್ಕೋಬೇಕಾಗಿದೆ. ತಾವು ಇಷ್ಟರ ಮಟ್ಟಿಗೆ ನಾವು ಜೀವನ ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೆ ಮೊದಲು ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಇಲ್ಲ ಅಂದಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿಲ್ಲ ಅಂದ್ರೆ ನಾವೆಲ್ಲೋ ಬೇಕಾದ್ರೆ ಭಿಕ್ಷೆ ಬೇಡಬೇಕಾಗಿತ್ತು. ಜೊತೆಗೆ ನರೇಂದ್ರ ಮೋದಿ ಹೋಗ್ಬಿಟ್ಟು ಎಲ್ಲೋ ಟ್ರೈನ್ ಹತ್ರ ಚಹಾ ಮಾಡ್ಕೋಬೇಕಾಗಿತ್ತು. ಅಂತ ಪರಿಸ್ಥಿತಿಯಲ್ಲಿ ನಾವು ಇರ್ತಾ ಇದ್ವಿ. ಆದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಯಾರೇ ಏನೇ ಮಾತಾಡಿದ್ರು ಕೂಡ ಇಡೀ ದೇಶ ರಕ್ತಪಾತ ಆದದ್ರಲ್ಲಿ ಎರಡನೇ ಮಾತಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪವಿತ್ರವಾದಂತ ಸಂವಿಧಾನವನ್ನ ನಮ್ಮ ದೇಶಕ್ಕೆ ಕೊಟ್ಟಿದ್ದಾರೆ. ಕೇವಲ ಭಾರತ ದೇಶ ಮಾತ್ರ ಅಲ್ಲ ಅಂಬೇಡ್ಕರ್ ಅವರನ್ನ ಪ್ರೀತಿಸೋದು, ಇಡೀ ಪ್ರಪಂಚದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನವನ್ನು ಗೌರವಿಸ್ತಾರೆ. ಅಂತದ್ರಲ್ಲಿ ಏನು ದೇಶದ ಒಂದು ಗೃಹ ಮಂತ್ರಿ, ತಾವು ಗೃಹ ಮಂತ್ರಿ ಆಗಿದ್ದೀರಾ, ಗೃಹ ಮಂತ್ರಿ ಆಗಿದ್ರು ಕೂಡ ದೇಶವನ್ನ ರಕ್ಷಣೆ ಮಾಡೋ ಜವಾಬ್ದಾರಿ ಒಬ್ಬ ಗೃಹ ಮಂತ್ರಿದು. ಆದ್ರೆ ತಾವೇ ಈ ರೀತಿ ಅಂಬೇಡ್ಕರ್ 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 ಅಂತೀರಾ, ಆ ದೇವರನ್ನ ಪೂಜಿಸಿ ಸ್ವರ್ಗಲೋಕಕ್ಕೆ ಹೋಗ್ತೀರಾ ಅಂತ ಹೇಳ್ಬಿಟ್ಟು ತಾವ್ ಇದ್ ಮಾಡ್ತೀರಾ. ತಾವು ಏನಾದ್ರು ದೇವರಿಂದ ಆಯ್ಕೆ ಮಾಡಿದ್ದೀರಾ? ತಾವು ಏನಾದ್ರು ದೇವರಿಂದ ಆಯ್ಕೆ ಆಗ್ಬಿಟ್ಟು ಸಂಸದ ಆಗಿರ್ಬೋದು, ಜೊತೆಗೆ ಗೃಹ ಮಂತ್ರಿ ಆಗಿದ್ರೆ ನೀವೇನಾದ್ರೂ ಬೇಕಾದ್ರೆ ಮಾತಾಡ್ಕೊಳ್ಳಿ.
ಏನು ಈಗಾಗಲೇ ಇಡೀ ದೇಶಾದ್ಯಂತ amithsha ಅವರಿಗೆ ಧಿಕ್ಕಾರ ಆಗುವ ಮುಖಾಂತರ ಅವರು ಮನೆಗೆ ಹೋಗ್ಬೇಕು. ಇದುವರೆಗೂ ನಮ್ಮ Ambedkar yuva Vedike karnataka ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸ್ ಅವರು ಹೇಳ್ದಂಗೆ, jaibhimsrinivas ಅವರು ಹೇಳ್ದಂಗೆ, ಭಜನೆ ಮಾಡ್ಕೊಂಡಿರ್ಲಿ ಮನೆಗೆ ಹೋಗ್ಬಿಟ್ಟು. ಸಂಸದ್ನಲ್ಲಿ ಅವ್ರು ಬಂದಿರೋದು, ಸಂಸದ್ನಲ್ಲಿ ಕುತ್ಕೊಳ್ಳಕ್ ಬಂದಿರೋದು ಸಂವಿಧಾನ ಅಡಿಯಲ್ಲಿ ಬಾಬಾ ಸಾಹೇಬ್ ಕೊಟ್ಟಂತ ಓಟಿನ ಹಕ್ಕಲ್ಲಿ ಅವ್ರು ಬಂದು ಸಂಸದಲ್ಲಿ ಕುತ್ಕೊಂಡಿರೋದು. ಅವ್ರಿಗೆ ಏನಾದ್ರೂ ಮಾನ ಮರ್ಯಾದೆ ಭಜನೆ ಮಾಡ್ಕೊಂಡು ಯಾವ್ದಾದ್ರು ಹೊಸ ಸಂವಿಧಾನ ರಚನೆ ಮಾಡ್ಕೊಳ್ಳಿ. ಆದ್ರೆ ಈ ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಕೊಟ್ಟಂತ ಸಂವಿಧಾನ ಇರೋವರೆಗೂ ನಿಮ್ಮ ಸ್ವರ್ಗ ನರಕ ಇನ್ನೊಂದು ಮತ್ತೊಂದು ಇಲ್ಲಿ ಯಾವ್ದು ನಡೆಯಲ್ಲ. ಇದು ವಾಸ್ತವಾಂಶ. ಯಾಕಂದ್ರೆ ಬಾಬಾ ಸಾಹೇಬ್ರ ಬಗ್ಗೆ ನಿಮಗೆ ಸ್ವಲ್ಪನಾದ್ರೂ ಗೌರವ ಇಲ್ಲ. ನಿಮ್ಮ ಪೂರ್ವಿಕರಿಂದಲೂ ಸಹ ಬಾಬಾ ಸಾಹೇಬ್ ಕಂಡ್ರೆ ಆಗಲ್ಲ, ಸಂವಿಧಾನವನ್ನ ಕಂಡ್ರೆ ಆಗಲ್ಲ. ಅವ್ನು ಯಾವ ಅನಂತ್ ಕುಮಾರ್ ಹೆಗಡೆ ಹೇಳ್ತಾನೆ ನಾವು ಬಂದಿರೋದು ಸಂವಿಧಾನ ಬದಲಾವಣೆ ಮಾಡ್ಬೇಕು ಅಂತ. ಅವನ್ ಯಾವನ ಈಶ್ವರಪ್ಪ ಹೇಳ್ತಾನೆ ನಾವು ತ್ರಿವರ್ಣ ಧ್ವಜ ಬದಲು ನಾವು ಭಗವದ್ ಧ್ವಜ ಹಾಕ್ತೀವಿ ಅಂತ. ನಿಮ್ಗೆ ಮಾನ ಮರ್ಯಾದೆ ಏನಿದ್ರೆ ಭಜನೆ ಮಾಡ್ಕೊಂಡು ಮನೆಯಲ್ಲಿರಿ, ಸಂಸದ್ನಲ್ಲಿ ಯಾಕೆ ಬರ್ತೀರಾ? ಸಂಸದ್ ಬರ್ಬೇಕಂದ್ರೆ ಬಾಬಾ ಸಾಹೇಬ್ ಕೊಟ್ಟಂತ ಓಟ್ ಹಾಕಿದ್ರೆ ಸಂಸದ್ ಬರೋದ್ ನೀವು. ಆ ಸಂಸದ್ನಲ್ಲಿ ನೀವು ಸ್ವರ್ಗ ನರಕ ಅಲ್ಲಿಲ್ಲ ಸ್ವಾಮಿ, ಎಲ್ಲ ಸಮಾನತೆಯಿಂದ ಇರ್ಬೇಕು. ರಾಜಕೀಯವಾಗಿ ಸಮಾನತೆ ಬೇಕು, ಆರ್ಥಿಕವಾಗಿ ಸಮಾನತೆ ಬೇಕು, ಎಲ್ಲ ಸಮಾನತೆಯಿಂದ ಇದೆ ನಮ್ಮ ಸಂವಿಧಾನ. ನೀವ್ ಅಂದ್ಕೊಂಡಂಗೆ ನಮ್ಮ ಸಂವಿಧಾನದಲ್ಲಿ ನೀವ್ ಹೇಳ್ದಂಗೆ ನಿಮಗೆ ಬೇಕಾದಂತ ವಿಷಯಗಳಿಲ್ಲ ಅದರಲ್ಲಿ. ನಿಮಗೆ ಬೇಕಾಗಿರೋದು ಪುರೋಹಿತಶಾಹಿಗಳು, ಮಂತ್ರಗಳು, ವೇದಗಳು, ಪುರಾಣಗಳು, ಉಪನಿಷತ್ತುಗಳು ಬೇಕು. ಆದ್ರೆ ನಮ್ಮ ಸಂವಿಧಾನದಲ್ಲಿ ಅದೆಲ್ಲ ಎಲ್ಲರೂ ಸಮಾನದಿಂದ ಬದುಕಬೇಕು, ಭ್ರಾತೃತ್ವದಿಂದ ಬದುಕಬೇಕು, ಸೋದರತ್ವದಿಂದ ಬದುಕಬೇಕಂತಿದೆ.
ಇವತ್ತು ನಾವು amithsha ಅವರು ರಾಜ್ಯಸಭಾ ಭವನದಲ್ಲಿ ಮಾತಾಡೋ ಸಂದರ್ಭದಲ್ಲಿ ಬಾಬಾ ಸಾಹೇಬ್ರು ಈ ದೇಶ ಕಂಡ ವಿಶ್ವಜ್ಞಾನಿ, ಈ ದೇಶ ಕಂಡ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಜ್ಞಾನದ ಪಿಲ್ಲರ್ ಅಂತ ಇಡೀ ದೇಶನೇ ಒಪ್ಕೊಂಡಿದೆ. ಹಂಗಿರುವಾಗ ಇಡೀ ಪ್ರಪಂಚನ ಒಪ್ಕೊಂಡಿದೆ. ಹಂಗಿರುವಾಗ ಈ ಭಾರತದಲ್ಲಿ ಇರ್ತಕ್ಕಂಥ ಈ ಮನುಧರ್ಮವನ್ನು ಒಪ್ಪಿರ್ತಕ್ಕಂಥ, ಈ ಮನುಸ್ಮೃತಿಯನ್ನು ಒಪ್ಪಿರ್ತಕ್ಕಂಥ ಕೆಲವೊಂದು ಪುಂಡ ಪೋಖರಿಗಳು ಸಂಸತ್ತಲ್ಲಿ ಈ ಪ್ರಜಾರಾಜ್ಯವನ್ನ ಆಳ್ಲಿಕ್ಕೆ ಸಂಸತ್ಗೆ ಹೋಗಿದ್ದಾರೆ. ಸಂಸತ್ ಭವನದಲ್ಲಿ ಈ amithsha, ಈ ರೌಡಿ ಶೀಟರ್, ಈ ಗಡಿಪಾರು ಏನು ಗುಜರಾತ್ ಹೈಕೋರ್ಟ್ ಗಡಿಪಾರು ಮಾಡಿರ್ತಕ್ಕಂಥ ಒಬ್ಬ ರೌಡಿ ಶೀಟರ್, ಆ ವ್ಯಕ್ತಿ ಬಾಬಾ ಸಾಹೇಬ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾರೆ. ಆ ವಿಷಯ Ambedkar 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 ಅಂದ್ರೆ ಅಷ್ಟೊಂದು Ambedkar ನೆನ್ಸ್ಕೊಂಡಿರ್ತಕ್ಕಂಥ ವಿಷಯವನ್ನ ಇದೇ ದೇವರುಗಳನ್ನ ನೆನ್ಸ್ಕೊಂಡಿದ್ರೆ ಏಳು ಏಳು ಜನ್ಮ ನಿಮಗೆ ಪುಣ್ಯ ಸಿಗ್ತಾ ಇತ್ತು. ಸ್ವಾಮಿ amithsha ಅವರೇ, ನೀವು ಪ್ರಜಾಪ್ರಭುತ್ವ ವ್ಯವಸ್ಥೆ ಆಗದಿಕ್ಕ ಮುಂಚೆ ನಿಮ್ಮದೇ ಆದಂತ ಒಂದು ವ್ಯವಸ್ಥೆ ಇತ್ತಲ್ಲಪ್ಪ. ಯಾವ ವ್ಯವಸ್ಥೆ? ಮನುಧರ್ಮದ ವ್ಯವಸ್ಥೆ, ಮನುಧರ್ಮದ ಕಾನೂನುಗಳು ಮಾಡ್ಕೊಂಡಿದ್ರಲ್ಲ ಸ್ವಾಮಿ ನೀವು. ಅದರಲ್ಲಿ 3% ಇರ್ತಕ್ಕಂಥ ನಿಮ್ಮದೇ ಆದಂತ ಒಂದು ಏವಲ್ಲಿ ನೀವೇ ಆರ್ಥಿಕತೆವಾಗಿ ಕೆಲವೊಂದಷ್ಟು ಜನ ಶ್ರೇಷ್ಠರು, ಕೆಲವೊಂದಷ್ಟು ಜನ ಅನಿಷ್ಟರು ಅನ್ಕೊಂಡಿದ್ರಲ್ಲ ಸ್ವಾಮಿ ನೀವು. ಆ ಒಂದು ಕಾಲಘಟ್ಟದಲ್ಲಿ 97% ಈ ಭಾರತೀಯ ಮೂಲ ನಿವಾಸಿಗಳಿಗೆ ಕೊಟ್ಟಂತ ಹಿಂಸೆ ಎಂತದ್ದು ಸ್ವಾಮಿ ನೀವು? ಹೆಣ್ಣು ಮಕ್ಕಳಿಗೆ ಕೊಟ್ಟಂತ ಹಿಂಸೆ ಎಂತದ್ದು ಸ್ವಾಮಿ ನೀವು? ಆ ಹಿಂಸೆಯನ್ನ ಕಂಡಂತ ನನ್ನ ತಂದೆ, ನಮ್ಮ ತಂದೆ, ಈ ಭಾರತದ ತಂದೆ ಆದಂತ ಬಾಬಾ ಸಾಹೇಬರು ಈ ಭಾರತಕ್ಕೆ ಭವ್ಯ ಭಾರತ ಪವಿತ್ರವಾದ ಸಂವಿಧಾನ ಬರೆದಿದ್ದರೆ ಹೋಗಿದ್ದಿದ್ದರೆ ಇವತ್ತು ನಿಮ್ಮ ಗುಲಾಮರಾಗಬೇಕಾಗಿತ್ತು ನಾವು. ಅಂಥದ್ರಲ್ಲಿ ಇವತ್ತು ನಾವೆಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಅಡಿನಲ್ಲಿ ನಾವು ಕೂಡ ಸಮಾನರು ಅಂತ ಈ ದೇಶದಲ್ಲಿ ನಾವು ಕೂಡ ಬದುಕ್ತಾ ಇದ್ದೀವಿ. ಅಂತದನ್ನ ಸಹಿಸ್ಕೊಳ್ಳಕ್ಕಾಗ್ಲಿಲ್ಲ ನಿಮ್ಗೆ ಸ್ವಾಮಿ.